ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿಯುವುದು ಈಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು, ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.
ಅಪ್ಪ ಇದು ಹುಡುಗ ಇಷ್ಟೊತ್ತರ ಬರ್ಲಿಲ್ವಲ್ಲ? ಯಾಕಮ್ಮ ಮಾನಸ ಇಷ್ಟೊತ್ತು ಮಾಡ್ದೆ? ಆಟ ಇನ್ನೂ ನಡೀತಿತ್ತೇನೆ?
ಹ್ಮ್,
ಹ್ಞೂ, ಯಾರ್ ಗೆದ್ರು?
ರಾಂಪುರದವ್ರು ಗೆದ್ರು ಅಜ್ಜಿ.
ಹ್ಮ್, ನಾನು ಹಾಗೆ ಅನ್ಕೊಂಡೆ. ಇಲ್ದೇ ಇದ್ರೆ ಕೇಕೆ ಹಾಕೊಂಡು ನಗ್ ನಗ್ತಾ ಬೀದ್ ಬೀದಿ ಎಲ್ಲ ಸುತ್ತೋರು ಈ ಊರಿನ ಹುಡುಗರು.
ಅದಿರ್ಲಿ ಅಜ್ಜಿ, ರಾಂಪುರದ ಹುಡುಗರಿಗೆ ಸ್ವಲ್ಪನೂ ಮ್ಯಾನಸ್ಸೇ ಇಲ್ಲ ಅಜ್ಜಿ. ಆದ್ರೆ ಒಬ್ಬ ಹುಡುಗ ಮಾತ್ರ ತುಂಬಾ ಒಳ್ಳೆಯವನು, ಮಿಕ್ತವ್ರೆಲ್ಲ ನಾನ್ಸೆನ್ಸ್. ಆದ್ರೆ ಆಟ ಮುಗಿದ ತಕ್ಷಣ ಗಲಾಟೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ ಅಜ್ಜಿ, ನಾನ್ ರೋಡಲ್ಲಿ ಬರ್ಬೇಕಾದ್ರೆ ನನ್ನನ್ನು ಕೆಣ್ಕಿದ್ರು.
ಕೆಣ್ಕದ್ರ? ಏನ್ ಮಾಡಿದ್ರೆ?
ಗಾಬರಿ ಆಗೋಂಥದ್ದೇನೂ ಇಲ್ಲ ಅಜ್ಜಿ. ನನ್ ಪಾಡಿಗೆ ನಾನು ರೋಡಲ್ಲಿ ನಡ್ಕೊಂಡ್ ಬರ್ತಿದ್ದೆ. ಆ ಹುಡುಗರು ನನ್ನ ನೋಡಿ ಹುಚ್ಚುಚ್ಚಾಗಿ ಮಾತಾಡೋಕ್ ಶುರು ಮಾಡಿದ್ರು. ನಾನು ಚೆನ್ನಾಗೇ ಬೈದೆ. ನಾನ್ ಬೈದ ತಕ್ಷಣ ಆ ಹುಡುಗರು ಮತ್ತೆ ಜೋರ್ ಮಾಡಕ್ ಶುರು ಮಾಡಿದ್ರು. ಅಷ್ಟ್ರಲ್ಲಿ ಅದೇ ಊರ್ ಹುಡುಗ ಚಂದ್ರ ಅಂತ ಬಂದು ಅವ್ರು ನನ್ನ ಹತ್ರ ಸಾರಿ ಕೇಳೋ ತರ ಮಾಡಿದ್ರು. ಇಷ್ಟೇ ನಡೆದಿತ್ತು.
Manasa, ಎಲ್ರನ್ನೂ ಬಿಟ್ಟು ಆ ಹುಡುಗರು ನಿನ್ನೆ ಯಾಕವ್ವ ಕೆಣಕಿದ್ರು?
ನನ್ಗೇನ್ ಗೊತ್ತು ತಾತ,
ನಾ ಹೇಳ್ತೀನಿ ಕೇಳು. ವಯಸ್ಸಿಗೆ ಬಂದು ಹುಡುಗಿ ಹಿಂಗೆ ಒನ್ ಟ್ವೆಂಟಿಯಾಗಿ ಬೀದಿ ಬೀದಿ ಸುತ್ತಾ ಇದ್ರೆ ಕೆಣಕದೆ ಬಿಡ್ತಾರೇನವ? ಆ ಮೊದಲೇ ಕೋತಿ ಬುದ್ಧಿ ಅವ್ರದ್ದು, ಸುಮ್ಕಿರ್ತಾವ ನೋಡು. ಈ ಹಳ್ಳಿನಾಗ ಎಷ್ಟೋ ಹುಡುಗಿರವ್ರೆ, ನಯ ನಾಜೂಕು ಅಂದ್ರೆ ಏನು ಅಂತ ವಸಿ ಅವ್ರು ನೋಡಿ ಕಲ್ತ್ಕೋ. ಅದನ್ನ ಬಿಟ್ಟು ನಾನೇ ಮಾ ಓದಿರೋಳು ಅಂತ ಎಲ್ಲಂದ್ರಲ್ಲಿ ಹೆಂಗಂದ್ರ ಹಂಗಿರಕ್ಕಾಯ್ತದ? ಆ ವಸಿ ತಿಳ್ಕೊ.
ನಾನು ಇಷ್ಟ ಬಂದಂಗೆ ಇರ್ತೀನಿ, ನೋಡೋರ್ಗೇನ್ ಕಷ್ಟ. ನಮ್ ಡ್ಯಾಡಿ ನನ್ನ ಬೆಳೆಸಿರೋದೇ ಹೀಗೆ.
ಅವೆಲ್ಲ ಪಟ್ಟಣದಾಗ ನಡೀತೈತೆ ಕಣವ, ನಮ್ಮ ಹಳ್ಳಿಲಿ ನಡೆಯಕ್ಕಿಲ್ಲ. ಇಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ರಸ್ತೆಲಿ ನೀನ್ ಬರ್ತಾ ಇರೋವಾಗ ಎದುರುಗಡೆ ಹುಡುಗರು ಬಂದ್ರೆ ಅವ್ರಿಗೆ ದಾರಿ ಬಿಟ್ಕೊಟ್ಟು ನೀನ್ ಬೇರೆ ದಾರಿ ಹಿಡ್ಕೊಂಡು ಮನೆಗೆ ಬರಬೇಕಾಗಿತ್ತು. ಆ ಅವ್ರು ಕೆಣಕ್ತಾರೆ ಅಂತ ನೀನು ಬಾಯಿಗೆ ಬಂದಂಗೆ ಬೈಯಕ್ಕಾಯ್ತದೇನವ? ಸುಮ್ಕಿರ್ತಾವ ಅವು. ಮೊದಲೇ ಹೊಲಸ್ ನಾಲ್ಗೆ, ಕಿವಿಲಿ ಕೇಳಬಾರ್ದು ಅಂತ ಮಾತುಗಳೆಲ್ಲ ಮಾತಾಡ್ತವೆ. ಅದಕ್ಕೆ ಇನ್ಮೇಲೆ ಬೀದಿ ಗೀದಿ ಸುತ್ತೋದು ಬಿಟ್ಬಿಟ್ಟು ಲಕ್ಷಣವಾಗಿ ಮನೇಲೆ ಬಿದ್ದಿರೋದನ್ನ ಕಲಿ. ಹಾ.
ನೋಡ್ತೀಯ ಅಜ್ಜಿ, ತಾತ ಎಷ್ಟು ಬದಲಾಗಿದ್ದಾರೆ ಅಂತ. ಚಿಕ್ಕವಳಿದ್ದಾಗ ಅವ್ರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು, ಈಗ ನೋಡು ಹೇಗ್ ಬೈದ್ಬಿಟ್ಟು ಹೋದ್ರು ಅಂತ.
ನೋಡಮ್ಮ manasa, ಆಗ ನಿಮ್ಮಪ್ಪ ಇದ್ದ, ನಿನ್ ಜವಾಬ್ದಾರಿ ಎಲ್ಲ ಅವನ್ ಹೊತ್ಕೊಂಡಿದ್ದ. ನೀನ್ ಹೇಗಿದ್ರು ನಡೀತಾ ಇತ್ತು. ರಜೆಲಿ ಬರ್ತಾ ಇದ್ದೆ, ಸ್ವಲ್ಪ ದಿವಸ ಇದ್ದು ಹೊರಟೋಗ್ತಾ ಇದ್ದೆ. ಯಾರು ನಿನ್ನನ್ನ ಏನು ಅಂತ ಇರ್ಲಿಲ್ಲ. ಆದ್ರೆ ಈಗ ಕಾಲ ಬದಲಾಗಿದೆ ಕಣೆ. ನಿನ್ ಭಾರ ಎಲ್ಲ ನಿನ್ ತಾತ ಹೊತ್ಕೊಂಡಿದ್ದಾರೆ. ನಿನ್ಗೊಂದೊಳ್ಳೆ ಗಂಡು ನೋಡಿ ಮದುವೆ ಮಾಡೋ ಜವಾಬ್ದಾರಿ ಅವ್ರ ತಲೆ ಮೇಲಿದೆಯಮ್ಮ. ನಿನ್ ಹೆಸರಿನಾರು ಕೆಟ್ಟೋದ್ರೆ ಯಾರು ನಿನ್ನನ್ನ ಮದುವೆ ಮಾಡ್ಕೊಳಕ್ ಮುಂದೆ ಬರಲ್ವಲ್ಲ ಅನ್ನೋ ಯೋಚನೆ ಕಣೆ ಅವ್ರಿಗೆ. ಅದಕ್ಕೆ ಹಾಗೆಲ್ಲ ಮಾತಾಡ್ತಾ ಇದ್ದಾರೆ ಅಷ್ಟೇ. ನೋಡು, ಅಷ್ಟಕ್ಕೆಲ್ಲ ನೀನ್ ಬೇಜಾರ್ ಮಾಡ್ಕೋಬೇಡ, ಬೇಜಾರ್ ಮಾಡ್ಕೋಬೇಡ ಕಣೆ. ನೋಡು, ಬಾ, ತಟ್ಟೆ ಹಾಕ್ತೀನಿ, ಊಟ ಮಾಡುವಂತೆ.
ಚೆನ್ನಪ್ಪ, ಆ ಹುಡುಗಿನ ನೋಡ್ದಾಗಿಂದ ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಮನಸ್ಸೆಲ್ಲ ಮಾನಸ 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 ತುಂಬ್ಕೊಂಡ್ಬಿಟ್ಟಿದ್ದಾಳೆ.
ಆಕಾಶಪ್ಪ, ನಿನ್ ಮನ್ಸು ಒಂಥರ ಕಸದ ತೊಟ್ಟಿ ಇದ್ದಂಗೆ, ಅದ್ರೊಳಗಡೆ ಅದೆಷ್ಟು ಜನ ಹುಡುಗಿರು ತುಂಬಿಕೊಂಡಿದಾರೋ ಏನೋ. ನೋಡು, ನೀನು ಊಟ ನಿದ್ದೆ ಬಿಟ್ಟು ನಿನ್ನ ಆರೋಗ್ಯ ಎಕ್ಕುಟ್ಟು ಹೋದ್ರೂ ಪರವಾಗಿಲ್ಲ, ನಿನ್ನ ಮನ್ಸಿಗೊಂಚೂರು ಲಗಾಮ್ ಹಾಕು. ಈ ವಿಚಾರ ಏನಾದ್ರೂ ರಂಗನಾಥಪ್ಪನವ್ರು ಗೊತ್ತಾದ್ರೆ ನನ್ನ ಚರ್ಮ ಸುಲ್ದು ಬಿಡ್ತಾರೆ.
Manasa
ನಿನ್ನ ಮನಸ ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈ ಇಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈ ಇಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.